Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನರೇಗಾ ಯೋಜನೆ ಕಾಮಗಾರಿಗಳಲ್ಲಿ ಬೋಗಸ್ ಬಿಲ್ ಅನ್ನುವಂಥ ಅನುಮಾನ. ಮೊಬೈಲ್ನಲ್ಲಿ ಸ್ಕ್ರೀನ್ ಶಾಟ್ ತೆಗೆದು ಭೂಪರಿಂದ ಅಪ್ಲೋಡ್ ಮಾಡಲಾಗಿದೆ. ಒಂದೇ ಮೊಬೈಲ್ ಫೋಟೋ ಹಲವಾರು ಜನರ ಹೆಸರಿಗೆ ಬಳಕೆ ಮಾಡಿರೋದು. ಕಾಮಗಾರಿ ನಡೆಸದೆ ಬೋಗಸ್ ಹಾಜರಿ ತೋರಿಸಿ ಅಕ್ರಮ ಎಸಗಲಾಗಿದೆ ಅನ್ನೋದು ಆರೋಪ. ಪಿಡಿಒ ಸಂಘದ ರಾಜ್ಯಾಧ್ಯಕ್ಷನ ಪಂಚಾಯಿತಿಯಲ್ಲಿ ಅಕ್ರಮ ನಡೆದಿದೆ ಅನ್ನುವಂಥ ಆರೋಪ. ಕಾಮಗಾರಿ ನಡೆಸದೆ ಕೂಲಿ ಕಾರ್ಮಿಕರ ಹಣ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪ ಕೇಳಿಬಂದಿರೋದು. ಮಂಟೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದಂಥ ನಕಲಿ ಕಾಮಗಾರಿ ಇದು. ಗೋಲ್ಮಾಲ್ ನಡೆದಿರುವಂಥದ್ದು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಂಟೂರು ಗ್ರಾಮ ಪಂಚಾಯಿತಿ. ಮಂಟೂರು ಗ್ರಾಮ ಪಂಚಾಯಿತಿಯಲ್ಲಿ ನಕಲಿ ಕಾಮಗಾರಿ ಗೋಲ್ಮಾಲ್ ನಡೆದಿದೆ ಅನ್ನೋದೊಂದು ಗಂಭೀರವಾದಂಥ ಆರೋಪ ಇದೀಗ ಕೇಳಿ ಬರ್ತಾ ಇರುವಂಥದ್ದು. ಸ್ಕ್ರೀನ್ ಶಾಟ್ ಅನ್ನು ತೆಗೆದುಕೊಂಡು ಅಪ್ಲೋಡ್ ಮಾಡಿದಾರಂತೆ. ಕಾಮಗಾರಿನೇ ನಡೆಸದೆ ಬೋಗಸ್ ಬಿಲ್ ಅನ್ನು ಕೊಟ್ಟಿರೋದು. ನರೇಗಾ ಯೋಜನೆ ಕಾಮಗಾರಿಗಳಲ್ಲಿ ಬೋಗಸ್ ಬಿಲ್, ಮೊಬೈಲ್ನಲ್ಲಿ ಸ್ಕ್ರೀನ್ ಶಾಟ್ ಅನ್ನು ತೆಗೆದು ಭೂಪರಿಂದ ಅಪ್ಲೋಡ್ ಅನ್ನು ಕೂಡ ಮಾಡಲಾಗಿದೆ. ನೋಡಿ, ನರೇಗಾ ಯೋಜನೆ ಇದು ಬಹು ಮಹತ್ವಾಕಾಂಕ್ಷೆಯ ಯೋಜನೆ. ಎಷ್ಟೋ ಜನರಿಗೆ ಜೀವನವನ್ನ ನೀಡಿದಂಥ ಯೋಜನೆ, ಎಷ್ಟೋ ಜನರಿಗೆ ಉಸಿರಾದಂಥ ಯೋಜನೆ. ಇಂಥ ಯೋಜನೆಯಲ್ಲಿ ಯಾವ ಥರ ಗೋಲ್ಮಾಲ್ ನಡೆಸಲಾಗ್ತಾ ಇದೆ ಅನ್ನೋದನ್ನು ಗಮನಿಸಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರೂಫ್ಗಳು ಕೂಡ ಸಿಕ್ಕಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇಲ್ಲಿ ಗೋಲ್ಮಾಲ್ ನಡೆದಿದೆ ಅನ್ನೋದಕ್ಕೆ ಒಂದಷ್ಟು ಮಾಹಿತಿಗಳು ಕೂಡ ಸಿಕ್ಕಿದೆ. ನರೇಗಾ ಯೋಜನೆ ಕಾಮಗಾರಿಯಲ್ಲಿ ಬೋಗಸ್ ಬಿಲ್ನ ಹಾವಳಿ ಹೆಚ್ಚಾಗಿದೆಯಾ ಹಾಗಾದ್ರೆ ಅನ್ನುವಂಥ ಅನುಮಾನ. ಮೊಬೈಲ್ನಲ್ಲಿ ಸ್ಕ್ರೀನ್ಶಾಟ್ ತೆಗೆದು ಭೂಪರಿಂದ ಅಪ್ಲೋಡ್ ಮಾಡೋ ಕೆಲಸ ಆಗಿದೆ. ಒಂದೇ ಮೊಬೈಲ್ ಫೋಟೋ ಹಲವಾರು ಜನರ ಹೆಸರಿಗೆ ಬಳಕೆ ಮಾಡಿರುವಂಥದ್ದು. ಕಾಮಗಾರಿನೇ ನಡೆಸದೆ ಬೋಗಸ್ ಹಾಜರಿಯನ್ನು ತೋರಿಸಿ ಅಕ್ರಮ ಎಸಗಿದ್ದಾರೆ, ಲೂಟಿ ಹೊಡೆದಿದ್ದಾರೆ, ಇಲ್ಲಿ ಅವ್ಯವಹಾರ ನಡೆದಿದೆ ಅನ್ನೋ ಆರೋಪ. 10 ಜನ ಇರೋ ಒಂದೇ ಫೋಟೋ 3 ದಿನದ ಹಾಜರಿಗೆ ಬಳಕೆ. ಸುಮಾರು 30ರಿಂದ 50 ಜನರಿಗೆ ಒಂದೇ ಫೋಟೋ ಬಳಕೆ. ಅದು ಕೂಡ ಒರಿಜಿನಲ್ ಫೋಟೋ ಅಲ್ಲ, GPS ಇಲ್ಲದೆ ಒಂದೇ ಫೋಟೋ, ಹೆಸರುಗಳು ಮಾತ್ರ ಬೇರೆ ಬೇರೆ. ಮೊಬೈಲ್ನಲ್ಲಿ ಇರೋ ಫೋಟೋಗಳನ್ನೇ ಬಳಸಿ ಕಾಮಗಾರಿಗೆ ಹಾಜರಿ. ಜುಲೈ 16, 17ರಂದು ಕೈಗೊಂಡಿದ್ದ ಕಾಮಗಾರಿಯಲ್ಲಿ ಅವ್ಯವಹಾರ ನಡೆದಿದೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪ. ಪ್ರತಿ ದಿನವೂ ಹಲವು ನಕಲಿ ಕೂಲಿಕಾರರಿಗೆ ಹಣ ವರ್ಗಾವಣೆ ಆಗ್ತಿತ್ತಾ ಅನ್ನೋ ಪ್ರಶ್ನೆ. 10 ವರ್ಷಗಳಿಂದ ಎರಡನೇ ಪಂಚಾಯಿತಿಯಲ್ಲಿ ಪಿಡಿಒ ರಾಜಶೇಖರ್ ಕಾರ್ಯನಿರ್ವಹಣೆ. ಪಿಡಿಒಗಳ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂಥ ರಾಜಶೇಖರ ವಾರದ ಕೂಲಿಗಾರರ ಮಾಡುವಂಥ ಕೆಲಸಕ್ಕೆ ಯಂತ್ರೋಪಕರಣ ಬಳಕೆ, ಹಳ್ಳದಲ್ಲಿ ಹೂಳು ಎತ್ತುವುದು, ಪ್ರವಾಹ ತಡೆ, ಸಿಡಿ ನಿರ್ಮಾಣ ಇದೆಲ್ಲವನ್ನ ಹೇಳ್ತಾ ಇದ್ದಾರೆ. ಬಟ್ ಇದರಲ್ಲಿ ಅವ್ಯವಹಾರ ನಡೆದಿದೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪವನ್ನು ಇದೀಗ ಮಾಡ್ತಾ ಇರೋದು. ಯಾವುದೇ ಕೆಲಸ ಕಾರ್ಯ ಏನೂ ನಡೆದೇನೆ ಯಾವುದೋ ಒಂದೇ ಒಂದು ಫೋಟೋ, ಒಂದೇ ಒಂದು ಸ್ಕ್ರೀನ್ಶಾಟ್ ಇಟ್ಕೊಂಡು ಅದನ್ನೇ ಅಪ್ಲೋಡ್ ಮಾಡೋದು, ಅಲ್ಲಿ ದುಡ್ಡು ಹೊಡೆಯೋ ಕೆಲಸ ಆಗಿದೆ ಅಂತ ಒಂದು ಗಂಭೀರವಾದಂಥ ಆರೋಪವನ್ನು ಇದೀಗ ಮಾಡಲಾಗ್ತಾ ಇದೆ.
ಇದೀಗ ಹಲವು ಪ್ರಶ್ನೆಗಳಿಗೆ ಕಾರಣವಾಗ್ತದೆ. ಈ ನಿಟ್ಟಿನಲ್ಲಿ ತನಿಖೆ ಆಗಬೇಕು ಅನ್ನುವಂಥ ಆಗ್ರಹ ಕೂಡ ಹೆಚ್ಚಾಗ್ತಾ ಇದೆ. ಕಾಮಗಾರಿನೇ ನಡೆಸದೆ ಬೋಗಸ್ ಹಾಜರಿಯನ್ನು ತೋರಿಸ್ತಾ ಇದ್ದಾರೆ ಅನ್ನೋದು ಆರೋಪ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಗುರು ಹಿರೇಮಠ, ಯಾವ ರೀತಿಯಾಗಿ ಅವ್ಯವಹಾರ ನಡೆದಿದೆ, ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಅಂತ?
ನೀತಿ ಖಂಡಿತ ಅಂದ್ರೆ ಬಾಗಲಕೋಟೆ ಜಿಲ್ಲೆಯ ಮಟ್ರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಅಂತಾನೆ ಹೇಳ್ಬೇಕಾಗತ್ತೆ. ಏನು ಇಡೀ ರಾಜ್ಯವೇ ಅಂದ್ರೆ ಭಾರತ ದೇಶವನ್ನ ಸುಭದ್ರಗೊಳಿಸ್ಲಿಕ್ಕೆ ಏನು ಮಹಾತ್ಮ ಗಾಂಧೀಜಿಯವರ ನರೇಗಾ ಯೋಜನೆ ಅಡಿ ಜನರಿಗೆ ಅನುಕೂಲ ಆಗ್ಬೇಕು, ಜನರಿಗೆ ಸಮರ್ಪಕವಾಗಿರ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ನರೇಗಾ ಯೋಜನೆ ಕೂಲಿ ಕಾರ್ಮಿಕರಿಗೆ ಒಂದು ಯೋಜನೆಯನ್ನ ಕೂಡ ತರಲಾಗಿರುವಂತದ್ದು. ಇದನ್ನೇ ಅಸ್ತ್ರವನ್ನಾಗಿಟ್ಕೊಂಡು ಅಂದ್ರೆ ಅಧಿಕಾರಿಗಳು ಅಂದ್ರೆ ಈ ರೀತಿಯಾಗಿ ಬೋಗಸ್ ಬಿಲ್ಗಳನ್ನೆತ್ತಿ ಅಲ್ಲಿ ನಕಲಿ ಕಾಮಗಾರಿಗಳನ್ನ ಸೃಷ್ಟಿಸಿ ಏನು ನಕಲಿ ಫೋಟೋಗಳನ್ನ ಅಲ್ಲಿ, ಯಾಕಂತಂದ್ರೆ ಆ ಫೋಟೋ ವ್ಯಾಪ್ ನಲ್ಲಿ ಕೂಡ ಅವರೇ ಅಪ್ಲೋಡ್ ಮಾಡಿರ್ತಕ್ಕಂಥದ್ದು. ಅಂದ್ರೆ ಪ್ರಮುಖವಾಗಿ ಮಂಟೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ಈ ರೀತಿಯಾದ ಫೋಟೋಗಳನ್ನ ಅಪ್ಲೋಡ್ ಮಾಡಿರುವಂತದ್ದು. ಅದರಲ್ಲಿಯೂ ಕೂಡ ಪ್ರಮುಖವಾಗಿರ್ತಕ್ಕಂಥ ಏನು PDOಗಳಿದ್ದಾರೆ, PDOಗಳ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥವರಾಗಿರ್ತಕ್ಕಂಥ ಏನು PDOಗಳನ್ನ ಒಂದ ಮುಂಚೂಣಿಗೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ರಾಜ್ಯಾಧ್ಯಕ್ಷರೇ ಈ ರೀತಿಯಾಗಿ ಅಕ್ರಮ ಗೋಲ್ಮಾಲ್ ಆರೋಪದಲ್ಲಿ ತೊಡಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಸಮೇತವಾಗಿ ಅಲ್ಲಿ ಫೋಟೋ ಅಪ್ಲೋಡ್ ಮಾಡಿರುವಂತದ್ದು. ಅಂದ್ರೆ ಕಾಮಗಾರಿಗಳನ್ನ ಮಾಡ್ಬೇಕಾದಂತ ಸಂದರ್ಭದಲ್ಲಿ ಕೂಲಿ ಕಾರ್ಮಿಕರಿಗೆ ದಿನನಿತ್ಯವಾಗಿ ಅವರಿಗೆ ಕೂಲಿ ಅಂದ್ರೆ ಜನರಿಗೆ ಗೊಳೆ ಹೋಗ್ಲಿಕ್ಕೆ ಗೊಳೆ ಹೋಗುವಂತ ಸಂದರ್ಭಗಳು ಮತ್ತು ಇಲ್ಲಿ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಸಾಕಷ್ಟು ಜನರಿಗೆ ಕೂಲಿ ಇರದಂತ ಸಂದರ್ಭದಲ್ಲಿ ಈ ಯೋಜನೆಗಳನ್ನ ತಂದ್ರೆ ಅಲ್ಲಿ ಜನರಿಗೆ ಒಂದ್ ರೀತಿ ಅನುಕೂಲ ಆಗತ್ತೆ ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಒಂದು ಯೋಜನೆಯನ್ನ ತರುತ್ತೆ. ಆದ್ರೆ ಈ ಯೋಜನೆಯ ಪ್ರಮುಖ ಭಾಗವನ್ನೇ ಈ ರೀತಿಯಾಗಿ ಅಕ್ರಮ ಒಂದು ಎಸಗಿಸಿ ಇಲ್ಲಿ ಅಕ್ರಮ ಗೋಲ್ಮಾಲ್ ಆರೋಪವನ್ನ ಕೂಡ ಇಲ್ಲಿ ಅನ್ನುವಂತ ಆರೋಪ ಏನಿದೆ ಆ ಸಾಕ್ಷಿ ಸಮೇತವಾಗಿ ಅವರು ಫೋಟೋ ಅಪ್ಲೋಡ್ ಮಾಡಿರ್ತಕ್ಕಂಥದ್ದೇ ಉದಾಹರಣೆ ಆಗಿರುವಂತದ್ದು. ಅಂದ್ರೆ ಒಂದೇ ಫೋಟೋವನ್ನ ಅದರಲ್ಲಿ ಮೊಬೈಲ್ ಫೋಟೋಗಳನ್ನ ಬಳಸಿದ್ದ ಫೋಟೋವನ್ನ ಅಪ್ಲೋಡ್ ಮಾಡಿರುವಂತದ್ದು, ಅದೇ ಫೋಟೋವನ್ನ 10ರಿಂದ 16 ಫೋಟೋಗಳಿಗೆ ಅಳವಡಿಕೆ ಮಾಡಿರುವಂತದ್ದು, ಅದರಲ್ಲಿ ಹೆಸರುಗಳನ್ನ ಕೂಡ ಬದಲಿ ಇರತ್ತೆ, ಅದೇ ಫೋಟೋವನ್ನ ಅಪ್ಲೋಡ್ ಮಾಡಿರುವಂತದ್ದು. ಅದರಲ್ಲಿ ಜುಲೈ 16, 17ನೇ ಒಂದು ತಿಂಗಳಲ್ಲಿ ನಡೆದಿರ್ತಕ್ಕಂಥ ಕಾಮಗಾರಿ ಅಂತಾನೆ ಹೇಳ್ಬೇಕಾಗತ್ತೆ. ಈ ಕಾಮಗಾರಿ ಯೋಜನೆಯಲ್ಲಿ ಸಾಕಷ್ಟು ರೀತಿ ಅಕ್ರಮ ಆಗಿದೆ ಅನ್ನುವಂತ ಆರೋಪ ಮೇಲ್ನೋಟಕ್ಕಲ್ಲ, ಇದು ಸಾಕ್ಷಿ ಸಮೇತವಾಗಿ ಅವರು ಅಪ್ಲೋಡ್ ಮಾಡಿರ್ತಕ್ಕಂಥ ಫೋಟೋದಲ್ಲೇ ಇರುವಂತದ್ದು. ಹೀಗಾಗಿ ಏನು ಮಂಟ್ರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ PDO Rajashekhar ಅವರೇ ವಾರದವರು ಇರೋದ್ರಿಂದಾಗಿ ಇಲ್ಲಿ ಈ ರೀತಿಯಾಗಿ ಅಕ್ರಮ ನಡೆದಿದೆಯಾ ಅನ್ನುವಂತ ಆರೋಪವನ್ನ ಇಲ್ಲಿಯ ಗ್ರಾಮಸ್ಥರು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಅವರು ಅಪ್ಲೋಡ್ ಅನ್ನ ಕೂಡ ಒಬ್ರು ಈ ಹಿಂದೆ ಕೂಡ ಮಾಡಿರುವಂತದ್ದು. ಇದು ಅಂತ ಸಂದರ್ಭದಲ್ಲಿ ಮತ್ತೆ ಇದೇ ಫೋಟೋಗಳನ್ನ ಅಪ್ಲೋಡ್ ಮಾಡಿರುವಂತದ್ದು ಎಷ್ಟರ ಮಟ್ಟಿಗೆ ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಿರುವಂತದ್ದು. ಅಂದ್ರೆ JCB ಮುಖಾಂತರ ಏನಾದ್ರೂ ಅಲ್ಲಿ ಕೆಲಸವನ್ನ ಮಾಡಿದ್ರ ಅಥವಾ ಕೆಲಸ ನಡೆದಿದೀವಾ ಅಥವಾ ಕೆಲಸ ನಡೆದೇ ಇಲ್ವಾ ಅನ್ನುವಂಥದ್ದು ಈಗ ಮೇಲ್ನೋಟಕ್ಕೆ ಇವರು ಫೋಟೋ ಅಪ್ಲೋಡ್ ಮಾಡಿ ಬಿಲ್ ಅನ್ನ ಎಗರಿಸುವುದು ಅಲ್ಲಿ ಸಾಕ್ಷಿ ಸಮೇತವಾಗಿ ಇರುವಂತದ್ದು ನೀತಿ. ಒಟ್ಟಾರೆಯಾಗಿ ನರೇಗಾ ಯೋಜನೆಯಲ್ಲಿ ನಡೀತಕ್ಕಂತ ಏನು ಗ್ರಾಮೀಣ ಭಾಗದ ಜನರಿಗೆ ಕೂಲಿ ಸಿಗಬೇಕು ಅಂದ್ರೆ ಪ್ರಮುಖವಾಗಿ 3 ತಿಂಗಳಲ್ಲಿ 90 ದಿನ, ಒಂದು ತಿಂಗಳಿಗೆ 90 ಜನರಿಗೆ ಕೂಲಿಯನ್ನ ಕೊಟ್ರೆ ಅಲ್ಲಿಯೇ ಬಹುತೇಕ ಭಾಗದ ಜನರು ಗುಳೆ ಹೋಗುವಂತ ಸಂದರ್ಭಗಳನ್ನ ತಪ್ಪಿಸಬಹುದು. ಈ ರೀತಿಯಾಗಿ ಇಲ್ಲಿ ಅಧಿಕಾರಿಗಳ ಎಚ್ಚೆತ್ಕೊಳ್ಬೇಕಾಗತ್ತೆ. ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ ಬಾಗಲಕೋಟೆ ಜಿಲ್ಲಾಡಳಿತ DC ಅವರಾಗಿರ್ಬೋದು, CEO ಅವರಾಗಿರ್ಬೋದು, ಈ ಎಲ್ಲವನ್ನ ಕಡಿವಾಣ ಆಗ್ಲಿಕ್ಕೆ ಯಾಕೆ ಹಿಂದೇಟಾಗ್ತಿದ್ದಾರೆ ಅನ್ನುವಂಥದ್ದು ಒಂದ್ ಕಡೆ ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಅಂದ್ರೆ ಯಾರಾದ್ರೂ ಪ್ರಭಾವಿಗಳ ಏನಾದ್ರೂ ಇದ್ರ ಅನ್ನುವಂಥದ್ದು ಒಂದ್ ಕಡೆ. ಅಂದ್ರೆ ಇಡೀ ರಾಜ್ಯದ PDO ರಾಜ್ಯಾಧ್ಯಕ್ಷರು ಇರೋದ್ರಿಂದ ಇವರ ಮೇಲಿನ ಕ್ರಮಕ್ಕೆ ಏನಾದ್ರೂ ಹಿಂದೇಟನ್ನ ಹಾಕುವಂತ ಪ್ರಶ್ನೆ ಏನಾದ್ರೂ ಉದ್ಭವ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ ರಾಜ್ಯಾಧ್ಯಕ್ಷರು ಇರೋದ್ರಿಂದಾಗಿ ಇವರು ಅಕ್ರಮ ಎಲ್ಲಿ ಇದೆ, ಅದರ ಮೇಲೆ ಯಾವ ರೀತಿಯಾಗಿ ಕಠಿಣ ಕ್ರಮವನ್ನ ತೆಗೆದುಕೊಳ್ತಾರೆ, ಇನ್ನ ಬಾಗಲಕೋಟೆ DC ಅವರು ಮತ್ತು CO ಅವರು ಇದರ ಸ್ಪಷ್ಟೀಕರಣವನ್ನ ಕೊಡ್ಬೇಕಾಗತ್ತೆ, ಕಾದ್ ನೋಡ್ಬೇಕಾಗತ್ತೆ. ಅಂದ್ರೆ ಇಲ್ಲಿ ಅಪ್ಲೋಡ್ ಮಾಡಿರುವಂತ ಫೋಟೋಗಳನ್ನ JCB ಹಚ್ಚಿ ಮಾಡಿದ್ರ ಅಥವಾ ಇಲ್ಲಿ ಯಾರು ಕೆಲ್ಸಕ್ಕೆ ಬರ್ದೆ ಬಿಲ್ಲನ್ನ ಎತ್ತಿದ್ರ ಅನ್ನುವಂತ ಪ್ರಶ್ನೆ ಕೂಡ ಉದ್ಭವ ಆಗಿರುವಂತದ್ದು ನೀತಿ.
ಓಕೆ, thank you Guru Hiremath ತಮ್ಮ ಡೀಟೇಲ್ಸ್ಗಾಗಿ.